ಒಂದು ವಾರದಲ್ಲಿ ಬರ ಪರಿಹಾರ ನೀಡುವಂತೆ ಕೇಂದ್ರ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ ಖಡಕ್ ನಿರ್ದೇಶನ. ಇದು ಕಾಂಗ್ರೆಸ್ ಸರ್ಕಾರದ ಹೋರಾಟಕ್ಕೆ ಸಂದ ಜಯ. ಹಳಿಯಾಳದಲ್ಲಿ ಆರ್.ವಿ. ದೇಶಪಾಂಡೆ ಹೇಳಿಕೆ. ರಾಜ್ಯದ ರೈತರ ಬರ ಪರಿಹಾರವಾಗಿ ರಾಜ್ಯದ ಕಾಂಗ್ರೆಸ್ ಸರ್ಕಾರವು ನ್ಯಾಯಾಲಯದ ಮೊರೆ ಹೋಗಿತ್ತು. ಇದೀಗ ಒಂದು ವಾರದಲ್ಲಿ ರೈತರಿಗೆ ಬರ ಪರಿಹಾರ ನೀಡುವಂತೆ ಕೇಂದ್ರ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ ಖಡಕ್ ನಿರ್ದೇಶನ ನೀಡಿದ್ದು, ಇದು ಕಾಂಗ್ರೆಸ್ ಸರ್ಕಾರದ ಹೋರಾಟಕ್ಕೆ ಸಂದ ಜಯ ಎಂದು ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರು ಹಾಗೂ ಶಾಸಕರಾದ ಆರ್.ವಿ. ದೇಶಪಾಂಡೆ ಅವರು ಹೇಳಿದರು. ಅವರು ಇಂದು ಬುಧವಾರ ಬೆಳಿಗ್ಗೆ 9:30 ಗಂಟೆಗೆ ಹಳಿಯಾಳದಲ್ಲಿ ಮಾಧ್ಯಮಕ್ಕೆ ನೀಡಿದ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ. ರಾಜ್ಯದಲ್ಲಿ ರೈತರು ಸಂಕಷ್ಟದಲ್ಲಿದ್ದು, ಕೇಂದ್ರ ಸರ್ಕಾರ ಬರ ಪರಿಹಾರ ನೀಡದೆ ರೈತರಿಗೆ ವಂಚನೆಯಾದಾಗ ಅನಿವಾರ್ಯವಾಗಿ ಕಾಂಗ್ರೆಸ್ ಸರ್ಕಾರ ನ್ಯಾಯಾಲಯದ ಮೆಟ್ಟಿಲೇರಿತ್ತು. ಸುಪ್ರೀಂ ಕೋರ್ಟ್ ರೈತರ ಸಂಕಷ್ಟವನ್ನು ಅರಿತು ಕೂಡಲೇ ಬರ ಪರಿಹಾರವನ್ನು ನೀಡುವಂತೆ ಕೇಂದ್ರ ಸರ್ಕಾರಕ್ಕೆ ಖಡಕ್ ನಿರ್ದೇಶನ ನೀಡಿರುವುದು ಸ್ವಾಗತಾರ್ಹವಾಗಿದೆ ಎಂದು ಆರ್.ವಿ. ದೇಶಪಾಂಡೆ ಅವರು ಹೇಳಿದರು. ಸರ್ ನಮಸ್ತೆ, ಸಂದೇಶ್.
ಏನ್ ಸಂದೇಶ್ ಫೋನ್ ಮಾಡ್ತಾ ಇದ್ದೀರಿ?
ಹೌದು ಸರ್, ರಾಜ್ಯದ ರೈತರ ಬರ ಪರಿಹಾರ ವಿಚಾರವಾಗಿ ಕಾಂಗ್ರೆಸ್ ಪಕ್ಷ ನ್ಯಾಯಾಲಯದ ಮೊರೆ ಹೋಗಿತ್ತು.
ಹೌದು, ಆರ್ಡರ್ ಮಾಡಿದಾರಲ್ಲ.
ಹೌದು ಸರ್, ತಾವೇನು ಹೇಳ್ತೀರಿ ಸರ್ ಈ
ನೋಡಿ, ಏನ್ ಮಾಡ್ಬೇಕು ಹೇಳಿ? ನಾವು ಮನವಿ ಕೊಟ್ವಿ, ಮೆಮೊರಾಂಡಮ್ ಕೊಟ್ವಿ.
ಹೌದು ಸರ್.
ಮುಖ್ಯಮಂತ್ರಿ ಭೇಟ ಕೊಟ್ರು, ಕಂದಾಯ ಸಚಿವರು ಭೇಟ ಹೋದ್ರು, ಆದ್ರೂ ಕಿವಿ ಕೊಡ್ತಾ ಇಲ್ಲ.
ಹೌದು ಸರ್.
ರಾಜ್ಯದಲ್ಲಿ ಭೀಕರವಾದ ಬರಗಾಲ ಇದೆ.
ಹೌದು ಸರ್.
ಕುಡಿಲಿಕ್ಕೆ ನೀರಿಲ್ಲ.
ಹೌದು ಸರ್.
ದನಕರಕ್ಕೆ ಮೇವಿಲ್ಲ.
ಹೌದು ಸರ್.
ಮಳೆ ಇಲ್ಲ.
ಹೌದು ಸರ್.
ಇಂಥ ಪರಿಸ್ಥಿತಿಯಲ್ಲಿ ನ್ಯಾಯಬದ್ಧವಾಗಿ ನಮಗೆ ಏನ್ ಸಿಗ್ಬೇಕು?
ಹೌದು.
NDRF SDRF ಪ್ರಕಾರ ಅದು ಕೊಡಿ ಅಂತ 5 ತಿಂಗಳಿಂದ ಕೇಳ್ತಾ ಇದ್ದೇವೆ.
ಹೌದು ಸರ್.
ಒಂದ್ ದುಡ್ಡು ಬಿಡುಗಡೆ ಮಾಡಿಲ್ಲ, ಒಂದ್ ದುಡ್ಡು ಬಿಡುಗಡೆ ಮಾಡಿಲ್ಲ.
ಹೌದು ಸರ್.
ಹಾಗಾಗಿ ಕೋರ್ಟ್ ಹೋಗುದು ಪರಿಸ್ಥಿತಿ ಬಂತು.
ಹೌದು ಸರ್.
ಕೋರ್ಟ್ದವರು ಆದೇಶ ಮಾಡಿದ್ದಾರೆ, ಭಾರತ ಸರ್ಕಾರ ತಕ್ಷಣ ಇದ್ರ ಬಗ್ಗೆ ಕ್ರಮ ತಗೊಂಡು ನ್ಯಾಯ ಮಾಡ್ಕೊಡ್ಬೇಕಂತ.
ಹೌದು ಸರ್.
ಸುಪ್ರೀಂ ಕೋರ್ಟ್ ಆರ್ಡರ್ ಸ್ವಾಗತ ಮಾಡ್ತೇನೆ.
Thank you sir.
ಮತ್ತೆ ಇದೇ ಪ್ರಕಾರ ರಾಜ್ಯ ಕೇಂದ್ರ ಸರ್ಕಾರ ಬಿಹೇವ್ ಮಾಡಕ್ ಶುರು ಮಾಡಿದ್ರೆ ಅದಕ್ಕೆ ಕೇಂದ್ರ ಸರ್ಕಾರ ಹಾಕ್ಲಿಕ್ಕೆ ಬರುದಿಲ್ಲ.
ಹಾಂ ಹಾಂ
ಇದು ಮಲತಾಯಿ ಧೋರಣೆ ಆಗ್ತದೆ.
ಹೌದು ಸರ್.
ಮಲತಾಯಿ ಧೋರಣೆ ಆಗ್ತದೆ.
Okay sir, okay sir, thank you sir.